Ouija board ತುಂಬಾನೇ ಡೇಂಜರಸ್ ಆಗಿರೋ ಗೇಮ್. ನಿಮಗೂ ಆಡಬೇಕು ಅಂದರೆ ನಿಮ್ಮ ಪ್ರಾಣ ರಿಸ್ಕಲ್ಲಿ ಇಟ್ಕೊಂಡು ಆಡಿ. ಸೊ ಟೈಮ್ ವೇಸ್ಟ್ ಮಾಡ್ದಲೆ ಉಯಿಜಾ ಬೋರ್ಡ್ ಬಗ್ಗೆ ಮಾತಾಡೋಣ. ಉಯಿಜಾ ಬೋರ್ಡ್ ನೀವು ಮೋಸ್ಟ್ಲಿ ನೋಡಿರ್ಬೋದು, ತುಂಬಾನೇ ಹಾಸ್ಟೆಲರ್ಸ್ ಇಲ್ಲ ಫ್ರೆಂಡ್ಸ್ ಪಾರ್ಟಿ ಮಾಡಬೇಕಾದ್ರೆ ಸುಮ್ಮನೆ ಯಾರಿಗಾರು ಹಿಂಗೆ ಥ್ರಿಲ್ ಬಂದು ಜೋಶ್ ಬಂದಾಗ ಉಯಿಜಾ ಬೋರ್ಡ್ ಆಡೋಕೆ ಟ್ರೈ ಮಾಡ್ತಾರೆ. ಆದರೆ ಅದು ಅವ್ರ ಲೈಫ್ನ ತುಂಬ ದೊಡ್ಡ ತಪ್ಪಂತ ಅವ್ರಿಗೆ ಗೊತ್ತೇ ಆಗಲ್ಲ. ಸೊ ತುಂಬ ಜನ ನನ್ನ ಫ್ರೆಂಡ್ಸು ಅಷ್ಟೇ ಹೇಳ್ತಾ ಇರ್ತಾರೆ, ಈ ಉಯಿಜಾ ಬೋರ್ಡ್ ಆಡೋಣ ಉಯಿಜಾ ಬೋರ್ಡ್ ಆಡೋಣ, ಓ ತುಂಬ ಚೆನ್ನಾಗಿರುತ್ತೆ ನೋಡೋಣ, ದೆವ್ವ ಇದೆಯಾ ಇಲ್ವಾ ಅಂತ ಸುಮ್ಮನೆ ಹಿಂಗೆ ನೋಡ್ತಾ ಇರುವ ಅಂತ ಹೇಳ್ತಿರ್ತಾರೆ. ಆದರೆ ನಾನು ಯಾವಾಗಲೂ ಅದ್ರ ಬಗ್ಗೆ ಸ್ಕೆಪ್ಟಿಕ್, ಅಂದರೆ ಭೂತ ಬರಲ್ಲ ಏನೂ ಇಲ್ಲ ಆ ಥರ ಒಂದು ಗೇಮಿಂದ ಹೆಂಗೆ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ಆದರೆ ಈ ಸ್ಟೋರಿ ಕೇಳಿದಾಗ ನನಗೂ ಒಂದ್ಸಲ ಭಯ ಆಗೋಯ್ತು. ಆಮೇಲೆ ಉಯಿಜಾ ಬೋರ್ಡ್ ಯಾರ್ಯಾರು ಆಡಿದ್ದಾರೆ, ತುಂಬ ಜನ ಒಂದು ಫ್ಯಾಕ್ಟ್ಸ್ ಇಟ್ಟಿದ್ದಾರೆ ಅದ್ರ ಬಗ್ಗೆ. ಅವ್ರ ಪ್ರಕಾರ ಏನಂದ್ರೆ, ಉಯಿಜಾ ಬೋರ್ಡ್ ಒಂದು ಗೇಮ್ ಅಷ್ಟೇ ಅಲ್ಲ, ಅದೊಂದು ಒಂಥರ ಇನ್ಸ್ಟ್ರೂಮೆಂಟ್ ಇದ್ದಂಗೆ, ಒಂಥರ ಏನು ಹೇಳೋದು ಡಿವೈಸ್ ಇದ್ದಂಗೆ. ನೀವು ಅದರಿಂದ ಈ ಥರ ಇವಿಲ್ ಎಂಟಿಟೀಸ್ ಇಲ್ಲ ಸ್ಪಿರಿಟ್ಸ್ ಹತ್ರ ಮಾತಾಡ್ಬೋದು ಅಂತ ತುಂಬ ಜನ ನಂಬ್ತಾರೆ, ತುಂಬ ಜನ ಹೇಳಿದ್ದಾರೆ ಕೂಡ. ಸೊ ಸ್ಟೋರಿ ಕಡೆ ಬರೋಣ. ಸ್ಟೋರಿ ಏನಂದ್ರೆ, ನಂದು ಫಸ್ಟ್ ಎಪಿಸೋಡ್ ನೋಡಿ, Rajasthan most haunted house in Rajasthan, ಆ ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಇದೇ ಮನುಷ್ಯ ಇದೇ ಮನುಷ್ಯ ಆ ವಿಡಿಯೋದಲ್ಲಿ ಇರೋದು, ಅವ್ರ ಬಗ್ಗೆನೇ ಇರೋದು. ಅದರಲ್ಲೂ ಅವರು ಅಷ್ಟೇ ಕಾಲೇಜ್ ಲೈಫಲ್ಲಿ ಇರಬೇಕಾದ್ರೆ ಅವರು ಕೂಡ ಸ್ಕೆಪ್ಟಿಕ್ ಆಗಿದ್ರು. ಏನು ದೆವ್ವ ಭೂತ ಅನ್ನೋದು ಅಂದರೆ ನಂಬಿಕೆ ಇತ್ತು, ಆದರೆ ಈ ಗೇಮ್ ಮೂಲಕ ಬರುತ್ತೆ ಅನ್ನೋದು ನಂಬಿಕೆ ಇರಲಿಲ್ಲ ಅವ್ರಿಗೆ. ಸೊ ಹಾಸ್ಟೆಲಲ್ಲಿ ನಿಮ್ಗೆ ಗೊತ್ತಲ್ಲ, ಹುಡುಗರು ಹಾಸ್ಟೆಲಲ್ಲಿ ನಿಮಗೆ ಗೊತ್ತು, ಆಲ್ಮೋಸ್ಟ್ ಆಲ್ ಬ್ಯಾಡ್ದಿರೋದೇ ಮಾಡೋದು ನಾವು. ಸೊ ಒಂದಿನ ಏನಾಗುತ್ತೆ, ಅವರು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸೀನಿಯರ್ಸ್ ರೂಮ್ಗೆ ಹೋಗ್ತಾರೆ. ಅಂದರೆ ಆ ಸೀನಿಯರ್ಸ್ ಹೆಂಗಂದ್ರೆ ಅವ್ರಿಗೆ ತುಂಬ ಕೂಲ್, ಅಂದರೆ ಸೀನಿಯರ್ಸ್ ಗೊತ್ತಲ್ಲ ತುಂಬ ಜನಕ್ಕೆ ಅವ್ರು ತುಂಬ ಏನೋ ಮಾಡಿಬಿಟ್ಟಿದ್ದಾರೆ, ಲೈಫಲ್ಲಿ ಅಚೀವ್ ಮಾಡ್ತಾರೆ, ಫುಲ್ಲು ಹೀರೋ ಥರ ಇರ್ತಾರೆ ಅಂದ್ಬಿಟ್ಟು ತುಂಬ ಜನ ಅವ್ರನ್ನ ಫಾಲೋ ಮಾಡ್ತಾರೆ. ಎಲ್ಲ ಕಾಲೇಜಲ್ಲೂ ಕಾಮನ್ ಇದು. ಸೊ ಒಂದಿನ ಹಂಗೆ ಇವರು ಅದೇ ಫೇಸಲ್ಲಿ ಅವ್ರನ್ನ ಫಾಲೋ ಸೀನಿಯರ್ಸ್ನ ಫಾಲೋ ಮಾಡಿಕೊಂಡು ಅವ್ರ ರೂಮಿಗೆ ಹೋಗ್ತಾರೆ. ಅವ್ರ ಜೊತೆ ಫ್ರೆಂಡ್ಶಿಪ್ ಎಲ್ಲ ಮಾಡಿಕೊಂಡು ಸರಿಯಾಗೇ ಇರ್ತಾರೆ. ಅಚಾನಕ್ ಹೀಗೆ ಮಾತಾಡ್ತಾ ಮಾತಾಡ್ತಾ ಈ ದೆವ್ವದ ದೆವ್ವದ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಈ ಈ ಪರ್ಸನ್ ನಾನೇನು ಹೇಳ್ತಿರ್ತೀನಲ್ಲ, ಅದೇ ರಾಜಸ್ಥಾನ್ ಹೌಸಲ್ಲಿ ಯಾರು ವಿಸಿಟ್ ಕೊಟ್ಟಿದ್ರು ಅವರು ಅವಾಗಿನ್ನೂ ಚಿಕ್ಕವರಲ್ವಾ, ಸೊ ಅವರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೂ ದೆವ್ವ ಇದೆ ಅನ್ನೋದು ನಂಬಿರ್ತಾರೆ. ಅವರು ಹಿಂಗೆ ಮಾತಾಡ್ತಾ ಅವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ಆ ಸೀನಿಯರ್ಗೆ ಏನು ಅನ್ಸುತ್ತೋ, ಆ ಸೀನಿಯರ್ ಮೊದಲೇ ಫುಲ್ ನಶಾದಲ್ಲಿ ಇದ್ದಂತೆ, ಅವನು ಉಯಿಜಾ ಬೋರ್ಡ್ನ ಆಡೋಣ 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 ಅಂತ ವಿಷಯ ಎತ್ತುತ್ತಾನಂತೆ. ಎಲ್ಲರೂ ಏ ಆಡೋಣ, ಅದರಲ್ಲೇನಿದೆ ಅದರಲ್ಲೇನಿದೆ, ಯಾವನು ಭಯ ಪಡ್ಕೋತಾನೆ ಬಟ್ ಫುಲ್ ಜೋಶಲ್ಲೇ ಆಡೋಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸ್ಟಾರ್ಟ್ ಮಾಡ್ಕೊಂಡಾಗ ಈ ಪರ್ಸನ್ ನಾನೇನು ಹೇಳ್ತಿದ್ನಲ್ಲ, ಅವರು ಯೋಚನೆ ಮಾಡ್ತಿರ್ತಾರಂತೆ, ಮೊದಲೇ ತಿಕ್ಲು ನನ್ನ ಮಕ್ಳು ಇವರು, ಇವ್ರ ಜೊತೆ ಆಡಿದ್ರೆ ಏನಾಗ್ಬೋದು ಅಂದ್ಬಿಟ್ಟು. ಆದರೂ ಫುಲ್ ಜೋಶಲ್ಲಿ ಇವರು ಸೇರ್ಕೊಳ್ತಾರೆ. ಒಟ್ಟಿಗೆ ರೂಮೆಲ್ಲ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತಾರಂತೆ. ಆ ಸೀನಿಯರ್ ಒಂದು ಪೇಜ್ ತೊಗೊಂಡು ಅಲ್ಲಿ ನ್ಯೂಮರಿಕಲ್ಸು ಮತ್ತು ಎ ಬಿ ಸಿ ಡಿ ಏನಿದೆ ಅದನ್ನೆಲ್ಲ ಬರೀತಾರಂತೆ. ಅದೇ ಆ ಉಯಿಜಾ ಬೋರ್ಡ್ ಫಾರ್ಮೆಟಲ್ಲೇ ಅವ್ನು ಡಿಸೈನ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತಾರಂತೆ ಒಂದು ಮಂತ್ರ ಹೇಳೋಕ್ಕೆ. ಮಂತ್ರ ಏನಂದರೆ, ಅವ್ರ ಪ್ರಕಾರ ಮಂತ್ರ ಯಾರು ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದಂತೆ, ಮಂತ್ರನ ಮಾಡಿಫೈ ಕೂಡ ಮಾಡ್ಬೋದಂತೆ. ತುಂಬ ಜನ ಮಾಡ್ತಾರಂತೆ ಈ ಮಾಡರ್ನ್ ಟೈಮಲ್ಲಿ, ಗೊತ್ತಿಲ್ಲ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ. ಸೊ ಇವರು ಸ್ಟಾರ್ಟ್ ಮಾಡ್ತಾರೆ ಆಡೋದಕ್ಕೆ. ಆ ಸೀನಿಯರ್ ಮಂತ್ರ ಹೇಳ್ತಿರ್ತಾನಂತೆ. ಹೇಳ್ತಾ ಇದ್ದಂಗೆ ಆ ಎನ್ವೈರ್ನ್ಮೆಂಟ್ ಏನಿರುತ್ತೆ, ಅವ್ರು ಕೂತಿರೋ ಜಾಗ ಏನಿರುತ್ತೆ, ಅಲ್ಲೆಲ್ಲ ಒಂಥರ ಒಂಥರ ಬ್ಯಾಡ್ ವೈಬ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಒಂಥರ ಏನೋ ಭಯ ಆಗಕ್ಕೆ ಸ್ಟಾರ್ಟ್ ಆಗುತ್ತಂತೆ, ತುಂಬ ವೀಕ್ನೆಸ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತಿರುತ್ತಂತೆ. ಆದರೆ ಇವರು ಆಗಲಿ ಬರಲಿ ಬರಲಿ ನೋಡೋಣ ನೋಡೋಣ ಅಂತ ಇನ್ನೂ ಜೋಶಲ್ಲಿ ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿದಾಗ ಸಡನ್ನಾಗಿ ಹಾಸ್ಟೆಲಿದ್ದು ಲೈಟ್ ಹೊರಟೋಗುತ್ತಂತೆ. ಆ ರೂಮಿದ್ದು ಲೈಟ್ ಆಫ್ಕೋರ್ಸ್ ಹೋಗಿರುತ್ತೆ. ಹೊರಟೋದ್ಮೇಲೆ ಇವ್ರಿಗೆ ಇವರು ಕಂಟಿನ್ಯೂ ಮಾಡ್ಬೇಕಂದ್ಬಿಟ್ಟು ಕ್ಯಾಂಡಲ್ಸ್ ಎಲ್ಲ ಇಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ ವಾಪಸ್ಸು. ಕಂಟಿನ್ಯೂಯೇಷನ್ ಆಗ್ತಾ ಇರುತ್ತೆ. ಆಗ್ತಾ ಇರ್ಬೇಕಾದ್ರೆ ಇವ್ರ ಜೊತೆ ಒಬ್ಬ ಫ್ರೆಂಡ್ ಇರ್ತಾನೆ. ಅವನು ಒಂಥರ ಹೇಳ್ತಿರ್ತಾನಂತೆ, ಯಾಕೋ ನಂಗೆ ಆಗ್ತಿಲ್ಲ ಕಣೋ, ಭಯ ಆಗ್ತಿದೆ, ಯಾಕೋ ಒಂಥರ ಫೀಲ್ ಆಗ್ತಿದೆ, ನನಗೆ ಆಗ್ತಿಲ್ಲ ಅಂತ ಹೇಳ್ತಾನಂತೆ. ಇವರು ನಡಿಯಾ ಅಂತ ಇವ್ನ ಕೈ ಹಿಡ್ಕೊಂಡು ಇನ್ನೂ ಅಲ್ಲೇ ಅದೇ ರೂಮಲ್ಲಿ ಕೂತ್ಕೊಂಡು ಆ ರಿಚುವಲಲ್ಲಿ ಇವರು ಪಾರ್ಟಾಗೇ ಇರ್ತಾರಂತೆ. ಸೊ ಅವ್ರ ಪ್ರಕಾರ ಏನಂದರೆ, ಯಾರಿಗೆ ಈ ಎನರ್ಜಿ ಅಂದರೆ ಆರಾ ಏನು ಹೇಳ್ತೀವಿ, ಯಾರಿಗೆ ತುಂಬಾ ಬೇಗ ಭಯ ಆಗುತ್ತೆ ಅಂಥವ್ರು ಅಂಥವ್ರ ಮೇಲೆ ಜಾಸ್ತಿ ಈ ದೆವ್ವಗಳು ಪೊಸೆಸ್ ಮಾಡೋದಂತೆ, ಅಂದರೆ ಮೈ ಮೇಲೆ ಬರೋದಂತೆ. ಆ ಥರ ನೋಡಿದ್ರೆ ಇವನ ಫ್ರೆಂಡಿಗೆ ಅದೇ ಫೀಲ್ ಆಗ್ತಿರುತ್ತೆ. ಆದರೆ ಇವರು ಇರಲಿ ಇರಲಿ ನೋಡೋಣ ನೋಡೋಣ ಅಂದ್ಕೊಂಡು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿ ಇನ್ನೇನು ಸ್ವಲ್ಪ ಹೊತ್ತಾಗಬೇಕಂತೆ, ಇವನ ಫ್ರೆಂಡ್ ಸಡನ್ನಾಗಿ ಹಿಂದೆ ಹೋಗ್ತಾನಂತೆ. ಹಿಂದೆ ಹೋಗ್ಬಿಟ್ಟು ದಬ್ಬಂದು ಬಿದ್ದೋಗ್ತಾನಂತೆ. ತಲೆನ ಹೆಂಗೆ ಏಟ್ ಮಾಡ್ಕೋತಾನೆ ಅಂದರೆ ಇವರು ಏಟ್ ಮಾಡ್ಕೋತಾನೆ ಅಂದರೆ ಇವರೆಲ್ಲ ಹಿಂಗೆ ಶಾಕ್ ಹೋಗ್ತಾರಂತೆ, ಏನು ಇಷ್ಟು ತಲೆ ಹೊಡ್ಕೋತಾವನಂತ ಎಲ್ಲ. ಅದಾದಮೇಲೆ ಸಡನ್ನಾಗಿ ಇವ್ರು ಸ್ಟಾಪ್ ಮಾಡ್ಬಿಡ್ತಾರಂತೆ ಆ ರಿಚುವಲ್ನ. ಆಮೇಲೆ ಒಬ್ಬ ಅವ್ರ ಜೊತೆ ಆ ಸರ್ಕಲಲ್ಲಿ ಏನು ಕೂತಿದ್ರು ಅಂದರೆ ಇವ್ರು ಸರ್ಕಲಲ್ಲಿ ಕೂತ್ಕೊಂಡು ಈ ರಿಚುವಲ್ನ ಮಾಡ್ತಿರ್ತಾರೆ. ಕ್ಯಾಂಡಲ್ ತೊಗೊಂಡು ಅವನ ಹತ್ರ ಹೋಗ್ತಾನಂತೆ. ಅವನ ಹತ್ರ ಹೋಗಿ ನೋಡಿದಾಗ ಆ ಫ್ರೆಂಡ್ ಏನು ತಲೆ ಹೊಡ್ಕೊಂಡಿದ್ನಲ್ಲ ಬಿದ್ದು, ಅವ್ನ ಕಣ್ಣು ಫುಲ್ ಹಿಂಗೆ, ಅವ್ನ ಕಣ್ಣಲ್ಲಿ ಪ್ಯೂಪಿಲ್ ಇರುತ್ತಲ್ಲ ಇದೆ ಈ ಕಣ್ಣಲ್ಲಿ, ಅದು ಕಣ್ಣು ಫುಲ್ ಮೇಲೋಗಿರುತ್ತಂತೆ, ಕಣ್ಣೆಲ್ಲ ಬಿಳಿ ಬಿಳಿ ಆಗಿ ಹೋಗಿರುತ್ತಂತೆ. ಇವ್ರಿಗೆ ಅರ್ಧಲ್ಲಿ ಅರ್ಥ ಆಗ್ಬಿಡುತ್ತೆ, ಅಫ್ಕೋರ್ಸ್ ಯಾರ ಕಣ್ಣು ಹಂಗೋ ಹಂಗೆ ಯಾವ ಹೆಂಗೆ ಹೋಗಕ್ಕೆ ಸಾಧ್ಯ ನಾರ್ಮಲ್ ವ್ಯಕ್ತಿದು. ಅಲ್ಲಿರೋರೆಲ್ಲ ಫುಲ್ ಭಯ ಪಡ್ಕೊಂಡ್ಬಿಡ್ತಾರೆ. ಭಯ ಪಡ್ಕೊಂಡಾದ್ಮೇಲೆ ಇನ್ನೇನು ಮಾಡೋದು, ಮಾತಾಡ್ಸ್ಬೇಕಲ್ಲ, ಅವನ್ನ ಮಾತಾಡ್ಸ್ತಾರೆ, ಏನಾಯ್ತು ಏನಾಯ್ತು ನಿನ್ಗೇನಾಯ್ತು ಅಂತ. ಅವನ ಎದ್ದಿದ ತಕ್ಷಣ ಹೇಳ್ತಾನಂತೆ, ಅಲ್ಲಿ ಲೈಟ್ ಹಿಡ್ಕೊಂಡು ಯಾರು ಬಂದಿದ್ನಲ್ಲ, ಮುಟ್ಬೇಡ ನನ್ನ ಅಂತ ಹೇಳ್ತಾನಂತೆ. ಇವರೆಲ್ಲ ಅವನ್ನ ಮುಟ್ಟಿ ಎಬ್ಸಕ್ ಹೋಗ್ತಾರಂತೆ. ಮುಟ್ಟಿ ಎಬ್ಸಕ್ ಹೋದಾಗ ಅವ್ನು ಹೇಳ್ತಿರ್ತಾನೆ, ಅವನೊಂಥರ ಹುಡುಗಿರ್ ಥರ ಮಾಡ್ತಿರ್ತಾನಂತೆ, ಹೇ ಮುಟ್ಬೇಡಿ ನನ್ನ, ಏ ನೀವೆಲ್ಲ ಮುಟ್ಬೇಡಿ, ಒಂಥರ ಒಂಥರ ಹುಡುಗಿರ್ ಥರ ಆಡ್ತಿರ್ತಾನೆ. ಅಂದರೆ ಫೀಮೇಲ್ ಹೆಂಗಾಡ್ತಾರೆ ಹುಡುಗರು ಏನೋ ಮುಟ್ಟಕ್ಕೆ ಹೋದ್ರೆ, ಅಂದರೆ ಅಪ್ರೋಪ್ರಿಯೇಟ್ ಟಚ್ ಅನ್ಸಿಲ್ಲ ಅಂದರೆ ಮಾಡ್ತಾರಲ್ಲ ಆ ಥರ. ಇವ್ರಿಗೆ ಒಂಥರ ಅನ್ಸುತ್ತಂತೆ, ಯಾಕೆ ಇವ್ನು ಈ ಥರ ಎಲ್ಲ ಮಾಡ್ತಿದ್ದಾನೆ ಅಂತ. ಆಮೇಲೆ ಅರ್ಥ ಆಗುತ್ತೆ, ಆಫ್ಕೋರ್ಸ್ ಹುಡುಗಿ ದೆವ್ವ ಬಂದಿರಬೇಕು, ಹುಡುಗಿ ಹುಡುಗಿ ದೆವ್ವ ಬಂದಿರಬೇಕು ಅವನ ಮೇಲೆ ಅಂತ. ಅದಾದಮೇಲೆ ಆ ರಿಚುವಲ್ ಪ್ರಕಾರ ಏನಂದರೆ, ಅಲ್ಲಿ ಏನು ಕ್ಯಾಂಡಲ್ ಏನು ಲೈಟ್ ಆಫ್ ಲೈಟ್ ಹಾಕಿದಾರಲ್ಲ ಅದು ಆಫ್ ಆಗಬಾರ್ದಂತೆ, ಅಂದರೆ ಉರಿತಾ ಇರ್ಬೇಕಂತೆ. ಆ ರೂಮ್ ಲಾಕ್ ಹೋಗಿದೆ, ಇವನ್ನ ಬಿಟ್ಟು ಹೊರಗಡೆ ಹೋಗೋಕ್ಕಾಗಲ್ಲ ಇವ್ರಿಗೆ, ಎಲ್ಲರಿಗೂ ಭಯ ಆಗ್ತಿದೆ ಪ್ಲಸ್. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಅವರು ಶೂ ಅಲ್ಲಿರೋ ಪೇಪರು ಅದೆಲ್ಲ ತಗೊಂಡು ಒಂದು ಅಟ್ಟಿ ಮಾಡ್ಬಿಟ್ಟು ಅದಕ್ಕೂ ಬೆಂಕಿ ಹಾಕಿ ಅದನ್ನು ಬರ್ನ್ ಮಾಡ್ತಿರ್ತಾರಂತೆ. ಅಂದರೆ ಬೆಂಕಿ ನಿಲ್ಲಿ ಅಂತ. ಎಲ್ರಿಗೂ ಮೀಟ್ರ್ ಆಫು. ಅಲ್ಲಿರೋ ಸೀನಿಯರ್ಸ್ ಎಲ್ ಸೀನಿಯರ್ಸ್ ಹೇಳ್ತಿರ್ತಾರಂತೆ, ಇವ್ನು ಇನ್ಮೇ ಇನ್ಮೇಲಿಂದ ನಿಮ್ಮ ನಿಮ್ಮ ಕರ್ತವ್ಯ ನನಗೆ ಬಿಟ್ಬಿಡಿ, ನಾವು ಹೋಗ್ಬಿಡ್ತೀವಿ ಹೋಗ್ಬಿಡ್ತೀವಿ ಅಂತ ಕಿರ್ಚಾಡ್ತಿರ್ತಾರಂತೆ. ಇವ್ರು ಅದನ್ನೆಲ್ಲ ನೋಡಿಕೊಂಡು ಅಯ್ಯೋ ಏನು ಮಾಡ್ದಪ್ಪ ಏನು ಮಾಡ್ದಪ್ಪ ಅಂದ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಹೇಳ್ತಾರೆ, ನೀವು ಅದೇ ಹಂಗೆಲ್ಲ ಮಾಡೋಂಗಿಲ್ಲ, ರಿಚುವಲ್ ನೀವು ಸ್ಟಾರ್ಟ್ ಮಾಡಿದ್ದು, ನೀವು ಇರಬೇಕು ಇವನ್ನ ಕ್ಯೂರ್ ಮಾಡೋ ತನಕ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಆಬ್ವಿಯಸ್ಲಿ ಒಪ್ಕೊಳ್ತಾರೆ. ಒಪ್ಕೊಂಡಾದ್ಮೇಲೆ ಅವನ್ನ ಮಾತಾಡ್ಸೋಕ್ಕೆ ಹೋದಾಗ ಯಾರೇ ಮಾತಾಡಿಸ್ಲಿ ಅವ್ರ ರಿಲೇಟಿವ್ಸ್ ಥರ ಇಲ್ಲ ಯಾರೋ ಅವರಿಗೆ ಗುರುತು ಪರಿಚಯ ಇರೋರ ಥರ ಮಾತಾಡ್ತಿರ್ತಾರಂತೆ. ಹಂಗೆ ಮಾತಾಡ್ತಾ ಮಾತಾಡ್ತಾನೆ ಒಂಥರ ಫುಲ್ ಟೀಸ್ ಮಾಡ್ತಿರ್ತಾರಂತೆ. ಅಂದರೆ ಏನೋ ಅವ್ರ ಸೀಕ್ರೆಟ್ಸ್ ಇಟ್ಕೊಂಡು ಟೀಸ್ ಮಾಡ್ತಿರ್ತಾರೆ ಅಂತೆ. ಈಗ ಯಾರೇ ಒಬ್ಬ ವ್ಯಕ್ತಿ ಮಾತಾಡಲಿ, ಅವರ ಡಾರ್ಕೆಸ್ಟ್ ಡಿಸೈರ್ಸ್ ಇಲ್ಲ ಅವ್ರೇನೋ ಕೆಟ್ಟ ಕೆಲಸ ಮಾಡಿರ್ತಾರೆ ಅದನ್ನ ಡೈರೆಕ್ಟಾಗಿ ಹೇಳ್ತಿರ್ತಾರಂತೆ. ಒಬ್ಬ ಫ್ರೆಂಡ್ ಏನು ಅವ್ರ ಹತ್ರ ಹೋಗಿದ್ನಲ್ಲ, ಅವನ ಬಗ್ಗೆ ಡೈರೆಕ್ಟಾಗಿ ಹೇಳ್ತಿರ್ತಾರಂತೆ, ನೀನು ಕಳ್ಳ ಅಲ್ವಾ ನನ್ನ ಮಗನೇ, ಕಳ್ಳ ನನ್ನ ಕಳ್ಳನ ಮಗನೇ, ನೀನು ನಿನ್ನ ಫ್ರೆಂಡ್ಸ್ದು ಸ್ಕೂಟಿ ಬ್ಯಾಟ್ರಿ ಎಲ್ಲ ಕದ್ದಿದ್ಯಾ, ಥೂ ನನ್ನ ಮಗನೇ ಅಂತೆಲ್ಲ ಬೈತಿರ್ತಾರಂತೆ. ಅವು ಆ ವಿಷಯ ಯಾವನಿಗೂ ಹೇಳಿಲ್ವಂತೆ ಇಲ್ಲಿ ತನಕ. ಅಂಥದ್ನೆಲ್ಲ ಒಬ್ಬೊಬ್ರದೇ ಹೇಳ್ತಾ ಇರ್ತಾರಂತೆ. ಇವರಿಗೆ ಅವಾಗ ಒಬ್ಬೊಬ್ಬರು ಟರ್ನ್ ಬರ್ತಿದ್ದಂಗೆ ಅವ್ರಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಇದು ಅವನೇನು ಆ್ಯಕ್ಟಿಂಗ್ ಮಾಡ್ತಿಲ್ಲ, ಯಾಕಂದ್ರೆ ಆ ವಿಷಯ ನಾನು ಯಾರಿಗೂ ಹೇಳೇ ಇಲ್ಲ, ಆ ಸೀಕ್ರೆಟ್ಸ್ನ ಯಾರಿಗೂ ಹೇಳೇ ಇಲ್ಲ ಅವರು. ಅವಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇದು ದೆವ್ವ ಅಷ್ಟೇ, ಮಾಮೂಲಿ ದೆವ್ವ ಅಲ್ಲ, ಯಾವುದೋ ಒಂದು ಬೇರೆ ದೆವ್ವನೇ ಬಂದಿರೋದು, ಸೊ ಪವರ್ಫುಲ್ ದೆವ್ವ ಅದು ಅಂತ. ಸ್ವಲ್ಪ ಹಂಗೆ ಅನಲೈಸ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಅದು ನಿಶಿ ಅಂತ ಒಂದು ಟೈಪ್ ಆಫ್ ದೆವ್ವ ಅಂತ ಅದು. ಸೊ ಇದಕ್ಕೆ ಕ್ಯೂರ್ ಬಂದ್ಬಿಟ್ಟು ಒಂದು ಗುರೂಜಿ ಇದಾರಂತೆ ಅಲ್ಲೇ ಹತ್ರದಲ್ಲಿ, ಇದು ನಡೆದಿರೋ ಹಿಮಾಚಲಲ್ಲಿ. ಸೊ ಇವರು ಆ ಹುಡುಗನ ಕರ್ಕೊಂಡು ಹಿಮಾಚಲಲ್ಲಿರೋ ಆ ಗುರೂಜಿ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅವ್ರು ಹೇಳ್ತಾರೆ, ಅಲ್ಲಿ ಒಂದು ಫಾಲ್ಸ್ ಇದೆ, ಆ ಫಾಲ್ಸ್ ಹತ್ರ ಯಾವುದೇ ಎಷ್ಟೇ ಕೆಟ್ಟ ದೆವ್ವನೇ ಇರಲಿ, ಭೂತನೇ ಇರಲಿ, ಪಿಶಾಚಿನೇ ಇರಲಿ, ಆ ಫಾಲ್ಸಲ್ಲಿ ಯಾರು ಸ್ನಾನ ಮಾಡ್ತಾರೆ ಅವ್ರ ಮೈ ಮೇಲಿಂದ ಬಿಟ್ಟೋಗುತ್ತೆ, ಯಾಕಂದ್ರೆ ಅಷ್ಟು ಪ್ಯೂರ್ ಜಾಗ ಅದು ಅಂತ. ಸೊ ಇವ್ರಿಗೆ ಏನು ಚಾಯ್ ಚಾಯ್ಸ್ ಏನಿರಲ್ಲ, ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಹೆಂಗೆಂಗೋ ಮಾಡಿ ಕರ್ಕೊಂಡು ಹೋಗ್ತಾರೆ. ಮುಟ್ಟಕ್ಕೆ ಬಿಡ್ತಿರಲ್ವಲ್ಲ, ಮುಟ್ಟಕ್ಕೆ ಮುಟ್ಟಕ್ಕೆ ಹೋದರೆ ಅವಳೆ ಹುಡುಗಿರ್ನ ಹುಡುಗರು ಕೆಟ್ಟದಾಗ ಏನೋ ಟಚ್ ಮಾಡಿದ್ರೆ ಹೆಂಗೆ ಆಡ್ತಿರ್ತಾರೆ ಆ ಥರ ಆಡ್ತಿರ್ತಾನಂತೆ. ಸೊ ಹೆಂಗೆಲ್ಲ ಮಾಡಿ ಕಷ್ಟಪಟ್ಟು ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ತಾರಂತೆ. ಸ್ನಾನ ಮಾಡಿಸಿ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡು ಆ ದೆವ್ವ ಬಿಟ್ಟೋಗ್ಬಿಡುತ್ತಂತೆ. ಸೊ ಕನ್ಕ್ಲೂಷನ್ ಏನಂದರೆ, ನಿಮ್ಗೆ ಎಷ್ಟೇ ಜೋಶ್ ಇರಲಿ, ಎಷ್ಟೇ ಇಂಟ್ರೆಸ್ಟ್ ಇರಲಿ, ಊಜಾ ಬೋರ್ಡ್ನ ಮಾತ್ರ ಟಚ್ ಮಾಡಬೇಡಿ, ಅದ್ರ ಜೊತೆ ಆಟ ಆಡಬೇಡಿ. ನೀವು ಸ್ಪಿರಿಟ್ಸ್ನ ಕರಿಬೋದು, ಆದರೆ ಅದು ಬಿಟ್ಟು ಹೋಗಲ್ಲ. So keeping this in mind, ನಿಮಗೆ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.